ಸಂಪಾದಿಸಿದ್ದಾರೆ. ಈ ಅಕ್ರಮ ಆಸ್ತಿಗಳನ್ನು ಸಂಪಾದಿಸಿದಂತ ಏನು ಕಮಿಷನರ್ ಆನಂದ್ ಸಿಎಲ್ ಇದ್ದಾರೆ, ಇವರು ಯಾರ ದುಡ್ಡನ್ನ ಕೊಳ್ಳೆ ಹೊಡೆದಿದ್ದಾರೆ ಅನ್ನೋದನ್ನ ಜನರಿಗೆ ಉತ್ತರ ಕೊಡಬೇಕು. ಮಂಗಳೂರು ಜನರ ತೆರಿಗೆಯ ಹಣವನ್ನ ಮಂಗಳೂರಿನ ಅಭಿವೃದ್ಧಿಗೆ ಒಳಪಡಿಸದೆ ಅಥವಾ ಇಲ್ಲಿ ಬೇರೆ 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 ಬೇಕಾಬಿಟ್ಟಿ ಕಾಮಗಾರಿಗಳನ್ನು ನಡೆಸಿ ಅಕ್ರಮ ಆಸ್ತಿಗಳನ್ನ ಸಂಪಾದಿಸಿದ್ದಾರೆ. ಇದರ ಇರುವ ಹಿಂದಿರ್ತಕ್ಕಂಥ ಮರ್ಮ. ಇವತ್ತು ಮಂಗಳೂರಿನಲ್ಲಿ ನೂರಾರು ಕೋಟಿ ಅನುದಾನ ಬರ್ತಾ ಇದೆ. ಸ್ಮಾರ್ಟ್ ಸಿಟಿಯಲ್ಲಿ ಕೋಟಿ ಕೋಟಿ ಅನುದಾನ ಬರ್ತಾ ಇದೆ. ಜಲಸಿರಿ ಯೋಜನೆಯಲ್ಲಿ ಮಂಗಳೂರಲ್ಲಿ ಬೇಕಾಬಿಟ್ಟಿ ನೀರಿನ ಹೆಸರಲ್ಲಿ ಇವತ್ತು ಖರ್ಚು ಮಾಡಲಾಗ್ತಾ ಇದೆ. ಅದೇ ರೀತಿ ಎಡಿಬಿಯಿಂದ ನೂರಾರು ಸಾವಿರಾರು ಕೋಟಿ ರೂಪಾಯಿಗಳನ್ನ ಸಾಲದ ರೂಪದಲ್ಲಿ ತಂದಿದ್ದಾರೆ. ಈ ಎಲ್ಲ ಹಣವನ್ನ ಇವತ್ತು ಮಂಗಳೂರು ನಗರದ ಅಭಿವೃದ್ಧಿಗೆ ಬಳಕೆ ಮಾಡುವ ಬದಲಾಗಿ ಇವತ್ತು ಕಮಿಷನರ್ ಅವರ ಜೇಬು ತುಂಬಿಸಲಿಕ್ಕೆ, ಅಕ್ರಮ ಆಸ್ತಿಗಳನ್ನ ಸಂಪಾದನೆ ಮಾಡಲಿಕ್ಕೆ ಇವತ್ತು ಬಳಕೆ ಮಾಡ್ತಾ ಇದ್ದಾರೆ. ಇವತ್ತು ಜಗ ಜಾಹೀರಾಯ್ತಾ ಇದೆ, ಲೋಕಾಯುಕ್ತ ತನಿಖೆಯಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಆದರೆ ಸರ್ಕಾರ ಏನ್ ಮಾಡಿದ್ದಾರೆ ಅಂದ್ರೆ ಅವರನ್ನ ಜೈಲಿಗೆ ಅಟ್ಟುವ ಬದಲಾಗಿ ಮತ್ತೆ ಅದೇ ಹುದ್ದೆಯಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇವಾಗ ಮಂಗಳೂರಿನ ಕಮಿಷನರ್ ಯಾರು ಕೇಳಿದ್ರೆ ಅವರೇ ಇವತ್ತು ಅದೇ ಸೀಟಲ್ಲಿ ಕೂತಿದ್ದಾರೆ. ಅಂದ್ರೆ ಉಳಿದಿರ್ತಕ್ಕಂತ ಎಲ್ಲ ಹಣವನ್ನ ದೋಚಿ ಮಾಡಲಿಕ್ಕೆ ಮತ್ತೆ ಅವಕಾಶ ಮಾಡಿಕೊಡುವಂತ ಹುನ್ನಾರ ಇವತ್ತು ಇಲ್ಲಿ ಹಿಂದಿರ್ತಕ್ಕಂತ ಶಾಸಕರು, ಸಂಸದರು ಮತ್ತು ರಾಜ್ಯ ಸರ್ಕಾರ ನಡೆಸ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಆನಂದ್ ಸಿಎಲ್ ಅನ್ನ ವಜಾಗೊಳಿಸಬೇಕು, ಸೇವೆಯಿಂದ ಪದಚ್ಯುತಗೊಳಿಸಿ ಅವರನ್ನ ಜೈಲಿಗೆ ಅಟ್ಟಬೇಕು ಅಂತ ಒತ್ತಾಯ ಮಾಡುತ್ತಾ ಸಿಪಿಐಎಂ ಮಂಗಳೂರಿನ ಸಮಿತಿ ಇವತ್ತು ಕಮಿಷನರ್ ಕಚೇರಿಗೆ ಮುತ್ತಿಗೆ ಹಾಕುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಒಂದು ನಿಟ್ಟಿನಲ್ಲಿ ಮಂಗಳೂರನ್ನ ಬಚಾವೋ, ಕಮಿಷನರ್ ಅನ್ನ ಹಟಾವೋ ಅನ್ನೋ ಘೋಷಣೆಯಡಿಯಲ್ಲಿ ಸಿಪಿಎಂ ಕಾರ್ಯಕರ್ತರು ಈ ಮಂಗಳೂರು ನಗರದ ಕಮಿಷನರ್ಗೆ ಘೆರಾವು, ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಸಿಪಿಎಂನ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದಂತ ಜೆ ಬಾಲಕೃಷ್ಣ ಶೆಟ್ಟಿ ಇದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಸಿಪಿಎಂನ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದಂತ ಕಾಮ್ರೇಡ್ ಸುನಿಲ್ ಕುಮಾರ್ ಬಜಾಲ್ ಇದ್ದಾರೆ. ಜಿಲ್ಲಾ ಸಮಿತಿ ಸದಸ್ಯರಾದಂತ ಕಾಮ್ರೇಡ್ BK Imtiaz ಇದ್ದಾರೆ. ಯೋಗೀಶ್ ಜಪ್ಪಿನಮೊಗರು ಇದ್ದಾರೆ. ಮಾಜಿ ಕಾರ್ಪೊರೇಟರ್ಗಳಾದಂತ ಜಯಂತಿ ಬಿ ಶೆಟ್ಟಿ ಇದ್ದಾರೆ. ದಯಾನಂದ ಶೆಟ್ಟಿ ಅವರಿದ್ದಾರೆ. ಅದೇ ರೀತಿ ಡಿವೈಎಫ್ಐನ ಮುಖಂಡರಾದಂತ ತಯ್ಯೂಬ್ ಬೆಂಗಿರ ಇದ್ದಾರೆ. ಜಗದೀಶ್ ಬಜಾಲ್ ಇದ್ದಾರೆ. ರಿಜ್ವಾನ್ ಹರೇಕಳ ಇದ್ದಾರೆ. ಸಿಪಿಎಂನ ಉತ್ತರ ವಲಯದ ಕಾರ್ಯದರ್ಶಿಯಾದಂತ ಪ್ರಮೀಳಾ ಶಕ್ತಿನಗರ ಇದ್ದಾರೆ. ಮಹಿಳಾ ಪರ ಸಂಘಟನೆ ಹೋರಾಟಗಾರರಾದಂತ ಪ್ರಮೀಳಾ ದೇವಾಡಿಗ ಮತ್ತು ಅಸುಂತ ಡಿಸೋಜ ಇದ್ದಾರೆ. ಅದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆಯ ಮುಖಂಡರಾದಂತಹ ರೆಹಮಾನ್ ಅವರಿದ್ದಾರೆ, ರಿಯಾಜ್ ಇದ್ದಾರೆ. ಹಲವಾರು ಬೀದಿ ಬದಿ ಸಮುದಾಯದ ವ್ಯಾಪಾರಸ್ಥರ ಸಂಘದ ಮುಖಂಡರು ಬಂದು ಇಲ್ಲಿ ಸೇರಿದ್ದಾರೆ. ಅವರೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಈ ಒಂದು ಅದೇ ರೀತಿ ಸಿಪಿಎಂ ಮುಖಂಡರಾದಂತಹ ಭಾರತಿ ಬೋಳಾರ್ ಅವರಿದ್ದಾರೆ, ನಾಗೇಶ್ ಕೋಟ್ಯಾನ್ ಇದ್ದಾರೆ, ಶಶಿಧರ್ ಶಕ್ತಿನಗರ ಇದ್ದಾರೆ, ಅಶೋಕ್ ಶ್ರೀಯಾನ್ ಅವರಿದ್ದಾರೆ, ಪುನೀತ್ ಉರ್ವಸ್ಟೋರ್ ಅವರಿದ್ದಾರೆ. ಎಲ್ರಿಗೂ ಕೂಡ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಕೋರುತ್ತಾ.
ಕಮಿಷನರ್ ಹಟಾವೋ, ಪಾಲಿಕೆ ಬಚಾವೋ. ಆಯುಕ್ತರನ್ನು ವಜಾಗೊಳಿಸಿ, ಆಯುಕ್ತರನ್ನು ವಜಾಗೊಳಿಸಿ. ನಗರ ಪಾಲಿಕೆಯ ರಕ್ಷಿಸಿರಿ, ನಗರ ಪಾಲಿಕೆಯ ರಕ್ಷಿಸಿರಿ. ಇಂಕ್ವಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್. ನಗರದ ಜನತೆಯ ತೆರಿಗೆಯ ಹಣವ, ನಗರದ ಜನತೆಯ ತೆರಿಗೆಯ ಹಣವ ಅಭಿವೃದ್ಧಿ ಕೆಲಸಕ್ಕೆ ಬಳಸುವ ಬದಲು, ಅಭಿವೃದ್ಧಿ ಕೆಲಸಕ್ಕೆ ಬಳಸುವ ಬದಲು ಅಕ್ರಮ ಆಸ್ತಿ ಸಂಪಾದಿಸಲು, ಅಕ್ರಮ ಆಸ್ತಿ ಸಂಪಾದಿಸಲು ಕೋಟಿ ಕೋಟಿ ಲೂಟಿಯ ಹೊಡೆದು, ಕೋಟಿ ಕೋಟಿ ಲೂಟಿಯ ಹೊಡೆದು ಲೋಕಾಯುಕ್ತಕ್ಕೆ ಸಿಕ್ಕಿ ಬಿದ್ದ, ಲೋಕಾಯುಕ್ತಕ್ಕೆ ಸಿಕ್ಕಿ ಬಿದ್ದ ಪಾಲಿಕೆ ಆಯುಕ್ತರಿಗೆ ಧಿಕ್ಕಾರ, ಆಯುಕ್ತರಿಗೆ ಧಿಕ್ಕಾರ, ಆನಂದ್ ಸಿಎಲ್ಗೆ ಧಿಕ್ಕಾರ, ಆನಂದ್ ಸಿಎಲ್ಗೆ ಧಿಕ್ಕಾರ. ಆನಂದ್ ಸಿಎಲ್ ರನ್ನು ಬಂಧಿಸಿರಿ, ಬಂಧಿಸಿರಿ, ಬಂಧಿಸಿರಿ. ಕಮಿಷನರ್ ಅವರನ್ನು ಬಂಧಿಸಿರಿ. ಜಲಸಿರಿ ಯೋಜನೆ ಸ್ಮಾರ್ಟ್ ಸಿಟಿ ಯೋಜನೆ, ಜಲಸಿರಿ ಯೋಜನೆ ಸ್ಮಾರ್ಟ್ ಸಿಟಿ ಯೋಜನೆ, ಕೋಟಿ ಕೋಟಿ ಲೂಟುವ ಯೋಜನೆ, ಕೋಟಿ ಕೋಟಿ ಲೂಟುವ ಯೋಜನೆ. ಎಡಿಬಿಯಿಂದ ನೂರಾರು ಕೋಟಿ, ಎಡಿಬಿಯಿಂದ ನೂರಾರು ಕೋಟಿ, ಎಲ್ಲ ಯೋಜನೆಯ ಅನುದಾನವನ್ನು.
ಮುಖಂಡರೇ, ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇರುವಂತಹ ಎಲ್ಲ ಸಂಗಾತಿಗಳೇ ಮತ್ತು ಮಂಗಳೂರಿನ ಮಹಾಜನ ಬಂಧುಗಳೇ, ಮಂಗಳೂರು ಮಹಾನಗರ ಪಾಲಿಕೆಯ ಒಂದು ಇತಿಹಾಸದಲ್ಲಿ ಇಂಥ ಒಂದು ಕಪ್ಪು ಚುಕ್ಕೆ ಮಂಗಳೂರು ಮಹಾನಗರಕ್ಕೆ ಯಾವತ್ತೂ ಬಂದಿರಲಿಲ್ಲ. ಒಬ್ಬ ಮಂಗಳೂರು ಮಹಾನಗರ ಪಾಲಿಕೆಯ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿಯ ಮೇಲೆ, ಒಂದು ಆಯುಕ್ತರ ಮೇಲೆ ಮಂಗಳೂರು ನಗರ ಇತಿಹಾಸದಲ್ಲಿ ಮೊತ್ತ ಮೊದಲನೇದಾಗಿ ಈ ಲೋಕಾಯುಕ್ತ ದಾಳಿ ಆಗಿರತಕ್ಕಂಥದ್ದು ಮಂಗಳೂರಿನ ಜನತೆ ತಲೆ ತಗ್ಗಿಸ್ತಕ್ಕಂಥ ಒಂದು ವಿಚಾರ. ಈ ರೀತಿಯ ಒಂದು ದಾಳಿ ನಡೆದ ನಂತರವೂ ಕೂಡ ಆ ವ್ಯಕ್ತಿಯನ್ನ, ಆ ಅಧಿಕಾರಿಯನ್ನ ಅದೇ ಸ್ಥಾನದಲ್ಲಿ ಮತ್ತೆ ಮುಂದುವರಿಸಿರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಖಂಡಿತವಾಗಿ ಶೋಭೆ ತರ್ತಾ ಇಲ್ಲ ಅಂತ ಇರುವಂತ ಮಾತನ್ನ ನಾನು ಮೊತ್ತ ಮೊದಲಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವರು ಆನಂದ್ ಕೆಎಲ್ ಅವರು, ಆನಂದ್ ಸಿಎಲ್ ಅವರು ಈ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಈ ಹುದ್ದೆಯನ್ನ ಪಡಿಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಕೊಟ್ಟು ಬಂದಿದ್ದಾರೆ ಅನ್ನುವಂತ ಒಂದು ಅನುಮಾನ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬಂದಿದೆ. ಅನುಮಾನಗಳು ಇವತ್ತು ಸ್ಪಷ್ಟವಾಗ್ತಾ ಇದೆ. ಈ ಆನಂದ ಅಧಿಕಾರಿಯವರು ಈ ಹುದ್ದೆಗೆ ಬರುವಂತ ಸಂದರ್ಭದಲ್ಲಿ ಮೊನ್ನೆ ಲೋಕಾಯುಕ್ತವರು ಏನು ಚಾರ್ಜ್ ಶೀಟ್ ಅನ್ನ ಮಾಡಿದ್ದಾರೆ. ಆ ಚಾರ್ಜ್ ಶೀಟ್ ನಲ್ಲಿ ಅವರಿಂದ ಸಿಕ್ಕಿರ್ತಕ್ಕಂತ ಆ ಆಸ್ತಿಗಳು, ಅವರಿಂದ ಸಿಕ್ಕಿರ್ತಕ್ಕಂತ ಎಲ್ಲ ಆಸ್ತಿ ಪತ್ರಗಳಲ್ಲಿ ಅವರು ದುಡಿದಂತದ್ದು ಮತ್ತವರ ಇಲಾಖೆಯಲ್ಲಿ ಇರ್ತಕ್ಕಂಥ ಅವಧಿ, ಅವರು ಸರ್ಕಾರಿ ಅಧಿಕಾರಿ ಆಗುವುದಕ್ಕಿಂತ ಹಿಂದೆ ಅವರು ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ರು, ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತವರು. ಅವರ ಈ ಒಂದು ಸಂದರ್ಭದಲ್ಲಿ ಅವರಲ್ಲಿರ್ತಕ್ಕಂಥ ಆಸ್ತಿ ಅದು 10 ಪಟ್ಟು 15 ಪಟ್ಟು ಜಾಸ್ತಿ ಇದೆ ಅನ್ನುವಂಥದ್ದು ಕೂಡ ಇವತ್ತು ಗಮನಾರ್ಹ ಆಗಿರ್ತಕ್ಕಂಥ ಅಂಶ. ಇವತ್ತು ಈ ಸಂದರ್ಭದಲ್ಲಿ ಈ ಒಂದು ಮಂಗಳೂರು ನಗರಕ್ಕೆ ಕಪ್ಪು ಚುಕ್ಕಿ ಆಗಿರ್ತಕ್ಕಂಥ ಒಂದು ಅಧಿಕಾರಿಯನ್ನು ಇದೇ ಸ್ಥಾನದಲ್ಲಿ ಮುಂದುವರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಅವರನ್ನ ಇಲ್ಲಿಂದ ವಜಾಗೊಳಿಸಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿಸಲಿಕ್ಕೆ ಮಂಗಳೂರು ಮಹಾನಗರದ ಇಬ್ಬರು ಶಾಸಕರು ಕೂಡ ಇವತ್ತು ಅಸೆಂಬ್ಲಿಯಲ್ಲಿ ಮಾತೆತ್ತಾ ಇಲ್ಲ. ಇಂಥ ಭ್ರಷ್ಟ ಅಧಿಕಾರಿ ಮಂಗಳೂರು ನಗರಕ್ಕೆ ಬೇಕಿದೆ ಅಂತಾದ್ರೆ, ಮಂಗಳೂರಿನ ಮಹಾನಗರದಲ್ಲಿ ಉಳಿಸಬೇಕಿದ್ದಾದ್ರೆ ಇಲ್ಲಿನ ಬಿಜೆಪಿಯ ನಗರಾಡಳಿತ ಭ್ರಷ್ಟರನ್ನ ಸಾಕ್ತಾ ಇದೆ, ಭ್ರಷ್ಟರನ್ನ ಬೆಳೆಸ್ತಾ ಇದೆ, ಭ್ರಷ್ಟರನ್ನ ಮಂಗಳೂರಿನಲ್ಲಿ ಉಳಿಸ್ತಾ ಇದೆ ಅನ್ನುವಂತಹದನ್ನ ಇವತ್ತು ಹೇಳಬೇಕಾಗ್ತದೆ. ಬಿಜೆಪಿಯ ನಗರಾಡಳಿತಕ್ಕೆ, ಬಿಜೆಪಿಯ ಶಾಸಕರಿಗೆ ನಿಜವಾಗಿಯೂ ಪಾರದರ್ಶಕತೆ, ಪ್ರಾಮಾಣಿಕತೆ ಮತ್ತು ಒಂದು ದಕ್ಷವಾದ ಸ್ವಚ್ಛವಾದ ಆಡಳಿತ ನೀವು ಕೊಡುವುದಾದ್ರೆ ಮೊದಲಿಗೆ ನೀವು ಇಲ್ಲಿನ ಭ್ರಷ್ಟ ಆಯುಕ್ತರನ್ನ ಇಲ್ಲಿಂದ ಆಚೆ ಕಳಿಸುವಂತ ಒಂದು ತೀರ್ಮಾನವನ್ನ ಮಾಡಿ, ಆ ಬಗ್ಗೆ ನೀವು ಹೋರಾಟವನ್ನ ಮಾಡಿ, ಆ ಬಗ್ಗೆ ಇವತ್ತು ಜನರನ್ನ ಸೇರಿಸಿ ಎನ್ನುವಂಥದ್ದನ್ನ ನಾವು ಶಾಸಕ ಭರತ್ ಶೆಟ್ಟರಿಗೆ, ವೇದವ್ಯಾಸ್ ಕಾಮತ್ರಿಗೆ ಕೇಳ್ತಾ ಇರುವಂತ. ಇವತ್ತು ಅವರು ಇಲ್ಲಿಂದ ಹೋದ್ರೆ, ಅವರನ್ನ ಆ ಆಯುಕ್ತರನ್ನ ಇಲ್ಲಿಂದ ಬೇರೆ ಕಡೆ ಕಳಿಸಿದ್ರೆ ಇವತ್ತು ಇಲ್ಲಿ ಬಿಜೆಪಿಯ ನಗರಾಡಳಿತದ ಪ್ರತಿಯೊಂದು ಕೂಡ ಹೊರಗೆ ಬರ್ತದೆ. ಪ್ರತಿಯೊಂದು ಅಕ್ರಮಗಳು ಕೂಡ ಜನರನ್ನು ಮಾಡಿರ್ತಕ್ಕಂಥ ಆರೋಪಗಳು ಅದು ಎಲ್ಲವೂ ಕೂಡ ಹೊರಗೆ ಬರಲಿಕ್ಕೆ ಆರಂಭ ಆಗ್ತದೆ. ಆ ಕಾರಣಕ್ಕಾಗಿ ಇವತ್ತು ಆನಂದ ಸಿಎಲ್ ಅನ್ನ ಅವರ ರಕ್ಷಣೆಗೆ ಬಿಜೆಪಿಯ ಆಡಳಿತ ಇವತ್ತು ಅವರ ಪರವಾಗಿ ನಿಂತಿದೆ. ಆ ಕಾರಣಕ್ಕಾಗಿ ಅವರ ತಡೆಯಾಜ್ಞೆ, ಅವರ ವರ್ಗಾವಣೆಯ ಮೇಲೆ ತಡೆಯಾಜ್ಞೆಯನ್ನು ತಂದಿದ್ದಾರೆ. ರಾಜ್ಯ ಸರ್ಕಾರ ಇವತ್ತು ಆನಂದ್ ಅವರನ್ನ ಈ ಹುದ್ದೆಗೆ ತರುವಂತ ಸಂದರ್ಭದಲ್ಲಿ ಅನೇಕ ಅನೇಕ ಒಳ್ಳೊಳ್ಳೆಯ ಅಧಿಕಾರಿಗಳು, ಇವತ್ತು ಪ್ರಾಮಾಣಿಕ ಅಧಿಕಾರಿಗಳು, ದಕ್ಷ ಅಧಿಕಾರಿಗಳನ್ನ ಇವತ್ತು ತರಬೇಕಾಗಿತ್ತು. ಕಾಂಗ್ರೆಸ್ ಸರ್ಕಾರವು ಕೂಡ ಇಂಥ ಭ್ರಷ್ಟ ಅಧಿಕಾರಿಗಳ ಜೊತೆಯಲ್ಲಿ ಡೀಲ್ ಮಾಡಿಕೊಂಡು ಆಯುಕ್ತರನ್ನ ನೇಮಕ ಮಾಡಿತ್ತು ಅನ್ನುವಂತ ಆರೋಪವನ್ನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೂಡ ನಾವು ಮಾಡಬೇಕಾಗ್ತದೆ. ಇವತ್ತು ಅವರ ಸ್ಥಾನದಲ್ಲಿ ಮತ್ತೊಂದು ಡೀಲ್ ಮಾಡಿ ಇನ್ನೊಬ್ಬ ದಕ್ಷ, ಇನ್ನೊಬ್ಬ ಭ್ರಷ್ಟ ಅಧಿಕಾರಿಯನ್ನ ತರುವಂತದ್ದಲ್ಲ. ಮಂಗಳೂರು ಜನತೆಗೆ ಬೇಕಾಗಿರ್ತಕ್ಕಂಥ, ಮಂಗಳೂರಿನ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಯನ್ನ ನೀವು ತರಬೇಕು. ಏನು ಆನಂದ ಸಿಎಲ್ ಅವರು ಬಂದಂತಹ ಸಂದರ್ಭದಲ್ಲಿ ನಾವು ಯಾವುದೋ ಒಂದು ವಿಚಾರವನ್ನ ಇಟ್ಕೊಂಡು ಅವರ ಚೇಂಬರ್ ಒಳಗೆ ಹೋದ್ರೆ ಅವರು ಏನು ನಾವು ಮಾಡುದಿಲ್ಲ, ನೀವು ಕೂರ್ತೀರ ಅಂತ ಕೇಳ್ತಾ ಇದ್ರು. ನಮ್ಮನ್ನ ಚೇರ್ ತೆಗೆದು ಕೊಟ್ಟಿದ್ರು, ನೀವು ಕೂತ್ಕೊಂಡು ಕೆಲಸ ಮಾಡಿ ಅಂತ.
ಈಗ ನಾವು ಹೇಳ್ತಾ ಇದ್ದೇವೆ, ನೀವು ಕುರ್ಚಿಯನ್ನು ಬಿಟ್ಟು ತೊಲಗಿ. ಮಂಗಳೂರಿನ ಜನರು ಮಹಾನಗರವನ್ನ ನಡೆಸ್ತಾರೆ, ಮಂಗಳೂರಿನ ಜನರು ಈ ಪಾಲಿಕೆಯನ್ನ ಮುನ್ನಡೆಸ್ತಾರೆ ಅಂತ ಹೇಳ್ತಾ ಇದ್ದೇವೆ. ಏನೋ ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟ ನಡೆಯುವಂತ ಸಂದರ್ಭದಲ್ಲಿ ನೀವು ಕೇಳಿದ್ರೇನು, ಏನು ಕೇಳಿದ್ರು? ಬೀದಿ ವ್ಯಾಪಾರಿಗಳಿಗೆ ಒಬ್ಬೊಬ್ಬ ಬಡ ಬೀದಿ ವ್ಯಾಪಾರಿಗಳಿಂದ ಲಕ್ಷಾಂತರ ರೂಪಾಯಿ ಪಗೊಂಡಿದ್ರು. ಲಕ್ಷಾಂತರ ರೂಪಾಯಿ ಪಡೆದಿದ್ರೆ ಅದು ನಿಮ್ಮ ಜೇಬಲ್ಲಿದೆ, ನಿಮ್ಮ ಅಕೌಂಟ್ ಅಲ್ಲಿ ಇದೆ, ನಿಮ್ಮ ಆಸ್ತಿ ಪತ್ರದಲ್ಲಿ ಕಾಣ್ತಾ ಇದೆ. ಬಡವರ ಬಗ್ಗೆ ಕಾಳಜಿ ಇಲ್ಲದಂತ, ಮಂಗಳೂರಿನ ಅಭಿವೃದ್ಧಿಯ ಬಗ್ಗೆ ಕಾಳಜಿ ಇಲ್ಲಂತ, ಕೇವಲ ಹಣವನ್ನ ಲೂಟಿ ಮಾಡತಕ್ಕಂತ ಒಂದೇ ಉದ್ದೇಶಕ್ಕೆ ಆನಂದ್ ಸಿಎಲ್ ಅವರು ಆಯುಕ್ತರಾಗಿ ಮಂಗಳೂರಲ್ಲಿದ್ದಾರೆ. ಅವರ ಹಿಂದಿರ್ತಕ್ಕಂತ ಯಾರ್ಯಾರು ಸಚಿವರಿದ್ದಾರೆ, ಸರ್ಕಾರದ ಪ್ರಭಾವಿಗಳು ಯಾರ್ಯಾರಿದ್ದಾರೆ, ಎಲ್ಲವೂ ಇವತ್ತು ಅವರ ತಡೆಯಾಚೆ ಬಂದಿರತಕ್ಕಂಥದ್ದು. ಅವರು ಮತ್ತೆ ಲೋಕಾಯುಕ್ತ ದಾಳಿಯಾದ ನಂತರವೂ ಕೂಡ ಇಲ್ಲಿ ಮುಂದುವರಿತಕ್ಕಂಥದ್ದು. ಕಾಂಗ್ರೆಸ್ ಮತ್ತು ಬಿಜೆಪಿ ಸಮಾನವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿರ್ತಕ್ಕಂಥ ಪ್ರಭಾವಿಗಳು ಆನಂದ್ ಸಿಎಲ್ ಜೊತೆಯಲ್ಲಿ ಇದ್ದಾರೆ ಅನ್ನುವಂಥದ್ದು ಇವತ್ತು ಸಾಬೀತಾಗ್ತಾ ಇದೆ. ಆನಂದ್ ಸಿಎಲ್ ನ ಜೊತೆಯಲ್ಲಿ ಬಿಜೆಪಿಯ ಕಾಂಗ್ರೆಸ್ನ ಎಷ್ಟೇ ಪ್ರಭಾವಿಗಳು ಇದ್ರೂ ಕೂಡ ಸಿಪಿಐಎಂ ಪಕ್ಷ ಮಂಗಳೂರಿನ ಮಹಾಜನರನ್ನ ಒಂದುಗೂಡಿಸಿ ಆನಂದ್ ಸಿಎಲ್ ವಿರುದ್ಧ ಹೋರಾಟ ಮಾಡ್ತೇವೆ. ಮಂಗಳೂರಿನಲ್ಲಿ ಇವತ್ತು ಅನೇಕ ಸಮಸ್ಯೆಗಳಿದೆ. ಇವತ್ತು ಬೇರೆ ಬೇರೆ ಕಾರಣಗಳಿಗೆ ಭ್ರಷ್ಟಾಚಾರದ ಎಲ್ಲೆಲ್ಲಿ ಆ ಅಕ್ರಮ ಕಾಮಗಾರಿಗಳು, ಇವತ್ತು ಡೂಪ್ಲಿಕೇಟ್ ಕಾಮಗಾರಿಗಳು ಇವತ್ತು ನಡೆದಿದೆ. ಎಲ್ಲರ ಹಿಂದೆ ಕೂಡ ಆನಂದ್ ಸಿಎಲ್ ನ ಕೈವಾಡ ಇದೆ. ಆನಂದ್ ಸಿಎಲ್ ಮಂಗಳೂರಿನಕ್ಕೆ ಕಪ್ಪು ಚಿಕ್ಕೆ ಹಾಕ್ತಾರೆ. ಮಂಗಳೂರಿನಿಂದ ಆನಂದ್ ಸಿಎಲ್ ಅನ್ನ ಹಟಾವ್ ಮಾಡುವವರೆಗೆ, ಇಲ್ಲಿಂದ ಅವರನ್ನ ಆಚೆ ಕಳಿಸುವವರೆಗೆ ಸಿಪಿಐಎಂ ಪಕ್ಷದ ಹೋರಾಟ ನಡೀತದೆ. ಇವತ್ತು ಸ್ಪಷ್ಟವಾಗಿ ಇವತ್ತು ಹೇಳ್ತಕ್ಕಂಥದ್ದು, ಇವರನ್ನ ಮತ್ತೆ ಉಳಿಸುವಂತ ಕೆಲಸವನ್ನ ಮಾಡಬೇಡಿ. ಬಿಜೆಪಿಯ ಶಾಸಕರು, ಬಿಜೆಪಿ ಆಡಳಿತ ಇವತ್ತು ಅವರ ರಕ್ಷಣೆಗೆ ಮುಂದಾಗಿದೆ. ಇವತ್ತು ಸಿಪಿಎಂ ಪಕ್ಷ ಅವರ ವಿರುದ್ಧ ನಿರಂತರವಾದ ಹೋರಾಟವನ್ನ ಮಾಡ್ತದೆ. ಇವತ್ತು ಮುತ್ತಿಗೆ ಹಾಕಿ ನಾವು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಅದಕ್ಕೆ ಬಗ್ಗದಿದ್ರೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ರೀತಿಯಾದಂತಹ ಹೋರಾಟವನ್ನ ನಾವು ಹಮ್ಮಿಕೊಳ್ಳುತ್ತಿದ್ದೇವೆ ಅನ್ನುವಂತ ಮಾತನ್ನು ಹೇಳ್ತಾ ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇಂಕ್ವಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್.
ಆಯುಕ್ತನನ್ನು ಬಂಧಿಸಿರಿ, ಲೂಟಿಕೋರ ಆಯುಕ್ತನನ್ನು ಬಂಧಿಸಿರಿ.
ಇಂಕ್ವಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್. ಬೇಡವ ಬೇಡ, ಬೇಡವ ಬೇಡ, ಕಮಿಷನರ್ ಬೇಡವ ಬೇಡ, ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ, ಆನಂದ್ ಸಿಎಲ್ ಜೈಲಿಗೆ ತಳ್ಳಿ. ಇಂಕ್ವಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್. ಎದುರೋದಿಲ್ಲ, ಎದುರೋದಿಲ್ಲ, ಪೊಲೀಸ್ ಕೇಸಿಗೆ ಎದುರೋದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ, ಹೋರಾಟವನ್ನು ಬಿಡುವುದಿಲ್ಲ. ಇಂಕ್ವಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್. ಬೇಡವ ಬೇಡ, ಬೇಡವ ಬೇಡ, ಆನಂದ್ ಸಿಎಲ್ ಬೇಡವ ಬೇಡ, ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ, ಸಿಎಲ್ನ ಜೈಲಿಗೆ ತಳ್ಳಿ. ಇಲ್ಲವೆಂದೇ ಉತ್ತರವಾದ, ಇಲ್ಲದ ನಮ್ಮ ಹೋರಾಟ.